Sidlingu is a common man cinema ಇದು. ಸೊ ಎಲ್ಲ ಕಾಮನ್ ಮ್ಯಾನ್ ಇಷ್ಟ ಆಗುವಂಥ ಸಿನಿಮಾ. ಒಂದು 6 ವರ್ಷ ಮಗುವಿಂದ 70 ವರ್ಷ ಅಜ್ಜಿವರೆಗೂ ಕೂತ್ಕೊಂಡು ನೋಡುವಂಥ ಸಿನಿಮಾ ಇದು. ಸೊ ಈ ಮಾತು ಯಾಕಂದ್ರೆ ಅಂದರೆ ಡೈರೆಕ್ಟರ್ ಬಗ್ಗೆ ಒಂಚೂರು ಪ್ರೀವಿಯಸ್ ಸಿನಿಮಾದಲ್ಲಿ ಇದಿತ್ತು, ಅದಕ್ಕೆ ಅದು ಕ್ಲಿಯರ್ಲಿ ಇಲ್ಲಿರಲಿ ಅಂತಲೇ ಆ ಮಾತು ಹೇಳಿದ್ದೀನಿ ನಾನು. ಅದನ್ನು ಬಿಟ್ಟು ಇನ್ನು ಸಿನಿಮಾ ಸೂಪರ್ ಹಿಟ್ ಆಗಬೇಕು. ಸಿನಿಮಾದಲ್ಲಿ ಆ್ಯಕ್ಚುಲಿ ನಿರ್ಮಾಪಕರನ್ನ ಅನ್ನದಾತರು ಅಂತಾರೆ, ಬಟ್ ನನಗೆ ರೀಲಾದ ಅನ್ನದಾತರು ಪ್ರೇಕ್ಷಕರು. ಸೊ ನನ್ನ ಅನ್ನದಾತರು ನನ್ನನ್ನು ಗೆಲ್ಲಿಸ್ತಾರಂತ ನಂಬಿಕೆ ಇದೆ. ಫೆಬ್ರವರಿ 14 ಎಲ್ಲ ನನ್ನ ಅನ್ನದಾತರು ಸಿನಿಮಾ ನೋಡಿ ನನ್ನನ್ನು ಆಶೀರ್ವಾದ ಮಾಡ್ತಾರೆ. Thank you.
Sidling 2 ಅಲ್ಲಿ ನನಗೆ ಒಂದು ಅವಕಾಶ ಕೊಟ್ಟಂಥ ವಿಜಯ್ ಸರಿಗೂ ಹಾಗೂ ನನ್ನ ಮಿತ್ರರಾದ ಶ್ರೀ ಹರಿಯವರಿಗೂ thanks ಹೇಳಬೇಕು. ಇದರಲ್ಲಿ ಸಿದ್ಲಿಂಗ್ 2 ಅಲ್ಲಿ ತುಂಬ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ನಮ್ಮ ಯೋಗಿ ಸಾರು, ಅದೇ ಮತ್ತು ಸೋನುಗೌಡ ತುಂಬ ಚೆನ್ನಾಗಿ. ನನ್ನ ಮೊದಲನೇ ಪಿಕ್ಚರ್ ಟಾಮ್ ಆ್ಯಂಡ್ ಜೆರಿ ಹಾಯಾಗಿದೆ ಸಾಂಗ್ ನಂದು ತುಂಬ ಸೂಪರ್ ಹಿಟ್ ಆಗಿತ್ತು. ಅದೇ ಥರ ಈ ಸಾಂಗು ತುಂಬ ಹಿಟ್ ಆಗಲಿ ಅಂತ ನಾನು ಕೇಳ್ಕೊತ, ಎಲ್ಲರೂ ಕನ್ನಡ ಸಿನಿಮಾ ಕನ್ನಡದವ್ರಿಗೆ ಪ್ರೋತ್ಸಾಹ ಕೊಡಿ, ಎಲ್ಲರೂ ಕನ್ನಡ ಪಿಕ್ಚರ್ ನೋಡಿ ಅಂತ ಹೇಳ್ತಾ thank you.
ಎಲ್ಲಿಂದ ಹೇಳಬೇಕು ಅಂತ ಗೊತ್ತಿಲ್ಲ. ಮೊದಲನೇದಾಗಿ ಈ ಟೀಮ್ಗೆ ನಾನೊಂದು ಹೇಳೋದು ಇಷ್ಟಪಡೋಕ್ಕೆ ಅಂತಂದರೆ, ಇವರು ಮುಹೂರ್ತದಿಂದನೂ ವಿಜಯ್ ಪ್ರಸಾದ್ ಸರ್ ನಿಮಗೇನೆ ಇದು ಮುಹೂರ್ತದಿಂದನೂ ಇವರು ನಾವು ಸೋತಿರೋ ಟೀಮ್ ಇಟ್ಕೊಂಡಿದ್ದೀವಿ, ಮಾರ್ಕೆಟಿಂದನೇ ಇರೋ ಟೀಮ್ ಇಟ್ಕೊಂಡಿದ್ದೀವಿ. ದಯವಿಟ್ಟು ಆ ಮಾತು ಬೇಡ. ಯಾಕೆಂದರೆ ಇವತ್ತು ಯಾರ್ಯಾರು ಗೆದ್ದು ಯಾವ್ಯಾವ ಪೊಸಿಷನಲ್ಲಿ ಇರೋದು ಅವರೆಲ್ಲ ಒಂದು ಸಲ ಸೋತು ಇವತ್ತೆಲ್ಲ ಆ ಪೊಸಿಷನಲ್ಲೇ ಇರೋದು. ಯಾರೂ ಸೋಲ್ದೇ ಯಾರು ಪ್ರತಿ ಹಿಟ್ಟುಗಳನ್ನೇ ಕೊಟ್ಕೊಬಂದು ಯಾರೂ ಇಲ್ಲ. ನಾವು ಕೂಡ 50-55 ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದರೂ ಕೂಡ ನಾವು ಎಲ್ಲ ಸೋತಿರೋ ಸಿನಿಮಾಗಳು, ಗೆದ್ದಿರೋ ಸಿನಿಮಾಗಳು ಎಲ್ಲ ನಮಗೂ ಎಲ್ಲ ಸಿನಿಮಾ ಅಂದಮೇಲೆ ನಮಗೆಲ್ಲ ಒಂದೇ ಸಿನಿಮಾಗಳು. ಹಾಗಾಗಿ ಈ ಚಿತ್ರಕ್ಕೆ ಮೊದಲನೇದಾಗಿ ನನಗೆ ಈ ಚಿತ್ರದ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಯಾಕೆಂದರೆ ನೀವೇನು ಬರೀ 2 ಸಾಂಗ್ ತೋರ್ಬಿಟ್ಟು ಡಿಸ್ಟ್ರಿಬ್ಯೂಷನ್ ಕೊಟ್ಟಿದ್ದೀರಿ. ನಾನು ಕೇಳಿದ್ದಷ್ಟೇ, ನಮ್ಮ ಹರಿಯೋರು ಹೇಗೆ ಕೇಳ್ತಾರೆ ಆ ರೀತಿ ನಾನು ಕೇಳಿದ್ದು. ಯಾಕೆಂದರೆ ನನಗೆ ಆಮೇಲೆ ಇನ್ನೊಂದು ಸರ್, ನೀವು ಯಾವ ಡೈರೆಕ್ಟ್ರು, ನೀವು ನೀರು ದೋಸೆ ಡೈರೆಕ್ಟ್ರು ನೀವು. ಅವತ್ತಿನ ಕಾಲಕ್ಕೆ ನನಗೆ ಅದು first debut movie Karnataka distribution ನಿಮ್ಮದು. ಅವತ್ತಿನ ಕಾಲಕ್ಕೆ ಎಷ್ಟು ಕೋಟಿ ಕಲೆಕ್ಷನ್ ಅನ್ನೋದು ನಮಗೆ ಗೊತ್ತಿದೆ, ನಿಮಗೆ ಗೊತ್ತಿದೆ. ಹಾಗಾಗಿ ನೀವೆಲ್ಲ ದೊಡ್ಡ ಮಟ್ಟದಲ್ಲಿ ಗೆದ್ದಿರ್ತಕ್ಕಂಥ ಡೈರೆಕ್ಟ್ರುಗಳೇ. ಬಟ್ ಏನು ಅಂತ ಅಂದರೆ ನಿಮ್ಮ ಬಗ್ಗೆ ಎಲ್ರಿಗೂ ಒಂದು ಭಯ ಇದೆ, ಹಿಂದೆ 3 ಸಿನಿಮಾಗಳು. ಬಟ್ ಅದನ್ನೇನೋ ನಮ್ಗೆ ಹೇಳೋರು ಇಲ್ಲ ಸರ್, ಇದನ್ನು ನಿಮ್ಮ ಮನೆಯವ್ರ ಜೊತೆ ಕುತ್ಕೊಂಡು ನೋಡ್ಬೋದು, ಕೊನೆಯಲ್ಲಿ ಬೇರೆ ಪಕ್ಕದ ಮನೆಯವ್ರನ್ನ ಕರ್ಕೊಂಬಂದು ನೋಡ್ಬೋದು ಅಂತ ಅಂದರೆ ಅಲ್ಲಿ ಪುನಃ ಭಯ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.